ನಮಸ್ತೆ ನಮಸ್ತೆ. ಐಡಿಯಾ ಕ್ಲಿಯರ್ ಇದೆಯಲ್ಲ? ಓಕೆ, ಐಡಿಯಾ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ ಕೊಟ್ಬಿಡಿ ನೋಡೋಣ, ಕ್ಲಿಯರ್ ಇದೆ. ಓಕೆ, ನಮಸ್ತೆ ನಮಸ್ತೆ. ಐಡಿಯಾ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ ಕೊಟ್ಬಿಡಿ. ಓಕೆ ಓಕೆ. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗೆ ನಾವು ಮುಖ್ಯವಾಗಿ ಯಾವೆಲ್ಲ ವಿಚಾರಗಳು ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಇದೀವಿ ಅಂತ ಕೇಳಿದ್ರೆ, ಈ ಸಮಾಜಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇವತ್ತಿನ ತರಗತಿ ಒಳಗ ಚರ್ಚೆಯನ್ನ ಮಾಡ್ತಾ ಇದ್ದೀನಿ ಅಂತ. ಹಂಗಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡೋ ಮುಂದೆ ಸಮಾಜಶಾಸ್ತ್ರ ಅಂತಕ್ಕಂಥದ್ದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿಲೆಬಸ್ ರೀ. ಯಾಕಂದ್ರೆ ವಿಷಯ ಯಾಕೆ ಗೊತ್ತಾ, ನಾವು TET ನೋಡಿದ್ರೆ GPSTR HSTR question paper analysis ಮಾಡಿ ನೋಡಿದಾಗ ಬಹುತೇಕ ಸಮಾಜಶಾಸ್ತ್ರ ಕ್ವಶನ್ಸ್ಗಳು ಹೆಂಗ ಬಂದಿದಾವ ಅಂದ್ರೆ ಅಪ್ಲೈಡ್ ರೀತಿ ಒಳಗೆ ಕ್ವಶನ್ಸ್ಗಳು ಆಗಿದಾವೆ. ಕ್ವಶನ್ಸ್ಗಳು ಹೆಂಗ ಆಗಕತ್ತಾವ ಅಂದ್ರೆ ಅಪ್ಲೈಡ್ ರೀತಿ ಒಳಗ ಆ ಕ್ವಶನ್ಸ್ ಗಳಾಗಿದಾವೆ. ಅದಕ್ಕೆ ಎಲ್ಲಾ ವಿಷಯಗಳಂತೆ ಈ ಸಮಾಜಶಾಸ್ತ್ರದ ಕ್ವಶನ್ಸ್ಗಳನ್ನು ಕೂಡ ನಾವು ಬಿಡಿಸ್ಬೇಕಾಗ್ತದೆ. ಓಕೆ, ಆ ನಿಟ್ಟಿನೊಳಗೆ ನಾನು ಒಂದಷ್ಟು ಕ್ವಶನ್ಸ್ಗಳು ಯಾವ ತರ ಬರಬಹುದು ಅಂತಕ್ಕಂತ ಒಂದು ಟಾಪಿಕ್ ಅನ್ನು ತಗೊಂಡ್ಬಿಟ್ಟು ಯಾವ ತರ ಈ ಟಾಪಿಕ್ ದಲ್ಲಿ ಬರಬಹುದು ಅಂತಕ್ಕಂತ ವಿಚಾರ ಇಟ್ಕೊಂಡು ಒಂದಿಷ್ಟು ವಿಚಾರಗಳನ್ನ ಇವತ್ತಿನ ತರಗತಿ ಒಳಗ ನಿಮ್ಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಜೊತೆಗೆ ಇನ್ನೊಂದಿಷ್ಟು ವಿಚಾರ ಏನು ಗೊತ್ತಾ, ಮಾನವ ಮತ್ತು ಸಂಸ್ಕೃತಿ ಅಂತಕ್ಕಂತ ಒಂದು ಪಾಠವನ್ನು ತಗೊಂಡು ನಾ ಚರ್ಚೆಯನ್ನ ಮಾಡ್ಕೊಂತ ಬರ್ತಾ ಇದ್ದೀನಿ. ಜೊತೆಗೆ ಇನ್ನುವರೆಗೂ ಯಾರೆಲ್ಲ ಸ್ಪರ್ಧಾ ಕಾಶಿ ಅಂತಕ್ಕಂತ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಕೂಡಲೇ ಜಾಯ್ನ್ ಆಗಿ. ಜೊತೆಗೆ ಆನ್ಲೈನ್ ಒಂದು ಲರ್ನಿಂಗ್ ಆಪ್ ಅದ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಫ್ರೀ ಕಂಟೆಂಟ್ ಜೊತೆಗೆ ಪ್ಲಸ್ ಕಂಟೆಂಟ್ ಗಳನ್ನ ನೀವು ತೆಗೆದುಕೊಳ್ರಿ ಅಂತ ಹೇಳ್ತಾ ಇನ್ನೊಂದಷ್ಟು ವಿಚಾರ, ಕೇವಲ TET ಗೆ ಒಂದು ಸಂಬಂಧಪಟ್ಟಂಗ ಒಂದು ವಿಶೇಷವಾಗಿರ್ತಕ್ಕಂಥ ಆಫರ್ ನಡೀತಾ ಇದೆ. ಇದು 1299 ರೂಪಾಯಿಗೆ ಇದಿರ್ತದೆ. ಜೊತೆಗೆ ಫ್ರೀ ಆಗಿ ನಿಮ್ಗೆ ಟೆಸ್ಟ್ ರೂಪದಲ್ಲೂ ಕೂಡ ಸಿಗ್ತಾ ಹೋಗ್ತದೆ. ಜೊತೆಗೆ ಇನ್ನೊಂದಷ್ಟು ವಿಚಾರ ಏನಂತ ಗೊತ್ತಾ, HSTR PSTR ಜೊತೆಗೆ TET ಗೆ ಜೊತೆಗೆ GPSTR ಸಂಬಂಧಪಟ್ಟಂಗೆ ವಿತ್ BPEd ಮತ್ತೆ CPEd ದವ್ರಿಗೆ ಕೂಡ ಕೋರ್ಸ್ ಆರಂಭ ಆಗೈತ್ರಿ. ಒಂದ್ ವೇಳೆ ಯಾರಿಗೆಲ್ಲ ಕೋರ್ಸ್ಗೆ ಸೇರ್ಬೇಕಂತಿರಲ್ಲೋ ಈ ಕೋರ್ಸ್ಗೆ ಸೇರ್ಬೇಕಂದ್ರೆ ಕೂಡ್ಲೆ ಏನ್ ಮಾಡ್ಬೇಕಂದ್ರೆ ಸ್ಪರ್ಧಾ ಕಾಶಿ ಅಂತಕ್ಕಂಥ ಒಂದು ಯೂಟ್ಯೂಬ್ ಲರ್ನಿಂಗ್ ಆಪ್ ಹೋಗಿ ಅಲ್ಲಿ ಎನ್ರೋಲ್ಮೆಂಟ್ ಅನ್ನು ತಗೊಳ್ಳಿ. ಜೊತೆಗೆ ಏನಾರ ಡೌಟ್ ಇತ್ತಂದ್ರೆ ಈ ನಂಬರ್ಗೆ ಕೂಡ ನೀವು ಕರೆ ಮಾಡಿ ತಿಳ್ಕೊಬಹುದು ಅಂತ. ಓಕೆ, ಫಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಫಸ್ಟ್ ಕ್ವಶನ್ ಏನಾಗೈತೆ ಅಂತ ಕೇಳಿದ್ರೆ ಬಹಳ ಚಂದ ಕ್ವಶನ್ ಆಗೈತ್ರಿ. ಏನಾಗ್ಯದ?
ಈ ಕೆಳಗಿನ ಹೇಳಿಕೆಗೆ ಸರಿಯಾದ ಉತ್ತರ ತಿಳಿಸಿ ಅಂತ ಕೇಳ್ತಾರ ಅವ್ರು. ಅಂದ್ರೆ ಸಂಸ್ಕೃತಿ ಎನ್ನುವ ಪದವು ಇಂಗ್ಲಿಷ್ ಭಾಷೆಯಲ್ಲಿ ಕಲ್ಚರ್ ಎಂದು ಜನಪ್ರಿಯವಾಗಿದೆ, ಒಂದನೇ ಹೇಳಿಕೆ ಹೇಳ್ತಾರ ಅವ್ರು. ಎರಡನೇ ಹೇಳಿಕೆ ಹೇಳ್ತಾರೆ, ಲ್ಯಾಟಿನ್ ಭಾಷೆಯ ಕೊಲೆರೆ ಎಂಬ ಪದದಿಂದ ಬಂದಿದೆ. ಕೊಲೆರೆ ಅಂದ್ರೆ ವನವಾಸ ಅಂತ ಹೇಳ್ತಾರ ಅವ್ರು. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ಕೊಂತ ಹೋಗ್ರಿ. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಪ್ರತಿನಿತ್ಯ ತರಗತಿಗಳು ಇರ್ತಾ ಹೋಗ್ತವೆ. ಯೂಟ್ಯೂಬ್ ಅಲ್ಲಿ ಕೂಡ ತರಗತಿಯನ್ನ ನೀವು ನೋಡ್ಕೊಂತ ಹೋಗ್ರಿ. Okay, very good, correct answer ಅನ್ನ ಮಾಡ್ತಾ ಇದ್ವಿ. ಇಲ್ಲಿ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೂರು ಹೇಳಿಕೆ ಮಾತ್ರ ಸರಿಯಾಗಿದೆ, ಯಾವುದು ಅಲ್ಲ ಅಂತ ಹೇಳ್ತಾರ. ವೆರಿ ಗುಡ್, ಬಹಳ ಜನ ಆನ್ಸರ್ ಅನ್ನ ಕರೆಕ್ಟ್ ಮಾಡ್ತಾ ಇದ್ರಿ. ಹಂಗಂದ್ರ ಇಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆನ್ಸರ್ ಆಗ್ತದ ಅಂತ ಕೇಳಿದ್ರೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎರಡು ಹೇಳಿಕೆ ಮಾತ್ರ ಸರಿ ರೀ. ಟಿ ಒಳಗೆ ಇಂತಹ ಕ್ವಶನ್ ಕೇಳಕತ್ತಾರ, ಬೆಳಕಾದ್ರೆ ಇದೇ ತರ ಕ್ವಶನ್ ಆಗಕತ್ತದ. ಓಕೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸಂಸ್ಕೃತಿ ಎನ್ನುವಂತ ಪದ ಇಂಗ್ಲಿಷ್ ಭಾಷೆ ಕಲ್ಚರ್ ಅಂತಕ್ಕಂತ ಪದದಿಂದ ಬಂದಿದೆ ನಿಜ. ಓಕೆ, ಲ್ಯಾಟಿನ್ ಭಾಷೆಯ ಕೊಲೆರಿ ಅಂತಕ್ಕಂಥ ಪದದಿಂದ ಬಂದಿದೆ ನಿಜ. ಇಂಗ್ಲಿಷ್ ಭಾಷೆಯ ಕಲ್ಚರ್ ಎಂಬ ಪದ ಲ್ಯಾಟಿನ್ ಭಾಷೆಯ ಕೊಲೆರಿ ಅಂತಕ್ಕಂಥ ಪದದಿಂದ ಬಂದಿದೆ. ಹಂಗಂದ್ರೆ ಈ ಒಂದನೇದ್ದು ಎರಡನೇ ಹೇಳಿಕೆ ಸರಿ, ಮೂರನೇದ್ ಯಾಕೆ ತಪ್ಪಾಗ್ತದ ಅಂತ ಕೇಳಿದ್ರೆ, ಈ ಕೊಲೆರೆ ಅಂತಂದ್ರೆ ವನವಾಸ ಅಂತ ಕೊಟ್ಟಿದ್ದಾರೆ. ಕೊಲೆರೆ ಅಂತಂದ್ರೆ ವನವಾಸ ಅಲ್ಲ. ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೃಷಿ ಮಾಡುವಂತಕ್ಕಂತ ಅರ್ಥವನ್ನು ಕೊಡ್ತದೆ. ಏನು? ಕೃಷಿ ಮಾಡುವಂತಕ್ಕಂತ ಅರ್ಥವನ್ನು ಕೊಡ್ತದೆ. ಹೀಗಾಗಿ ಈ ಸಿ ತಪ್ಪು, ಆಪ್ಷನ್ಸ್ ಎ ಎರಡು ಅನ್ನೋದಿಲ್ಲಿ ಏನಾಗ್ತದೆ? ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ಕ್ಲಿಯರ್? ನೆಕ್ಸ್ಟ್ ಹೋಗ್ತಾ ಇದೀನಿ ನೋಡಿ. ಅದನ್ನ ಹೇಳ್ತಾರೆ ನೋಡಿ ನೀವು. ಸಂಸ್ಕೃತಿ ಅಂತಕ್ಕಂಥ ಪದ ಇಂಗ್ಲಿಷ್ ಭಾಷೆಯಲ್ಲಿ ಕಲ್ಚರ್ ಅಂತಕ್ಕಂಥ ಜನಪ್ರಿಯವಾಗಿದ್ರಿ. ಲ್ಯಾಟಿನ್ ಭಾಷೆಯ ಕೊಲೆರೆ ಅಂತಕ್ಕಂಥ ಪದ ಲ್ಯಾಟಿನ್ ಭಾಷೆಯ ಕೊಲೆರೆ ಅಂತಕ್ಕಂಥ ಪದದಿಂದ ಬಂದಿದೆ. ಕೊಲೆರೆ ಅಂದ್ರೇನೆ ಕೃಷಿ ಮಾಡು, ವ್ಯವಸಾಯ ಮಾಡು ಅಂತಕ್ಕಂಥ ಅರ್ಥವನ್ನು ಕೊಡ್ತದೆ ಅಂತಕ್ಕಂಥ ವಿಚಾರ. ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀನಿ ನೋಡಿ. ಓಕೆ, ಈ ತರ ಕ್ವಶನ್ ಆಗಿತ್ತು ನೋಡ್ರಿ. ಓಕೆ, ಮಾನವನು ಈ ಕೆಳಗಿನ ಯಾವುದರ ಸಂಕೀರ್ಣ ವ್ಯವಸ್ಥೆಯಾಗಿಲ್ಲ? ಓಕೆ, ಮಾನವನು ಈ ಕೆಳಗಿನ ಯಾವುದರ ಸಂಕೀರ್ಣ ವ್ಯವಸ್ಥೆ ಅಲ್ಲ ಅಂತ ಕೇಳ್ತಾರ. ಯಾವುದರ ಸಂಕೀರ್ಣ ವ್ಯವಸ್ಥೆ ಆಗಿಲ್ಲ ಅಂತ ಕೇಳಿದಾರೆ. ಜ್ಞಾನ, ಅನೈತಿಕ ನಿಯಮ, ನೈತಿಕ ನಿಯಮ, ಸಾಮರ್ಥ್ಯ, ಒಡನಾಟ. ಟಿ ಫಸ್ಟ್ ಪೇಪರ್ಗೆ ನೀವೇನು ಈ ನಲ್ಲಿ ನೋಡಿ. ಓಕೆ, ಸ್ವಲ್ಪ ಇದಕ್ಕೆ ಕರೆ ಮಾಡಿ, ಅಲ್ಲಿ ಸರ್ ನಿಮ್ಗೆಲ್ಲ ತಿಳಿಸ್ಕೊಡ್ತಾರೆ ನಿಮ್ಗೆ. ಓಕೆನಾ? ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀನಿ ನೋಡಿ. Very good. ಇಲ್ಲಿ ಏನಾಗಕತ್ತ ಸರ ಅಂತ ಕೇಳಿದ್ರೆ, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಪ್ಷನ್ಸ್ ಡಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ.
ಒಡನಾಟ ಅಂತಕ್ಕಂಥದ್ದು ಏನಾಗಕತ್ತಂದ್ರೆ ಇಲ್ಲಿ ಕರೆಕ್ಟ್ ಆಗಕತ್ತದ. ಹೆಂಗ್ರಿ ಸರ್? ಮಾನವ ಹೆಂಗದ ಅಂದ್ರ ಸಂಘಜೀವಿ ಅದನ. ಮಾನವ ಸಮಾಜದ ಒಂದು ಸಾಮಾಜಿಕರಣ ಆಗ್ಬೇಕಂದ್ರೆ ಮನುಷ್ಯನಿಗೆ ಏನ್ ಬೇಕಂದ್ರೆ ಸಮಾಜ ಅಂತಕ್ಕಂಥದ್ದು ಬೇಕು. ಸಮಾಜದ ಸದಸ್ಯನಾಗಿ ಇಟ್ಕೊಂಡು ಆತ ಒಂದಿಷ್ಟು ಜ್ಞಾನವನ್ನ, ಒಂದಿಷ್ಟು ನೈಪುಣ್ಯತೆಗಳನ್ನ ಕಲ್ಕೊಳ್ತಾನೆ, ಅಂದ್ರೆ ಸ್ಕಿಲ್ ಗಳನ್ನ ಕಲ್ಕೊಳ್ತಾನೆ. ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಜ್ಞಾನವನ್ನ, ಕಲೆಯನ್ನ, ನೈತಿಕ ನಿಯಮಗಳನ್ನ ಕಲ್ಕೊಳ್ತಾನೆ, ಮೌಲ್ಯಗಳನ್ನ ರೂಢಿಸ್ಕೊಳ್ತಾನೆ, ಕೆಲವೊಂದಿಷ್ಟು ಕಾನೂನು ರೂಢಿಗಳನ್ನ ಅಳವಡಿಸ್ಕೊಳ್ತಾನೆ. ಜೊತೆಗೆ ತನ್ನದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟ ರೀತಿಯ ಒಂದು ನೈಪುಣ್ಯತೆಯನ್ನ ಬೆಳೆಸಿಕೊಂಡು ಮನುಷ್ಯ ಸಮಾಜದ ಜೊತೆ ಬೆರೀತಾನೆ. ಹೀಗಾಗಿ ಸಮಾಜದ ಒಂದು ಸಂಘಜೀವಿ ಅಂತ ಕರೀತಾರಲ್ಲ ಮನುಷ್ಯನನ್ನ, ಮ್ಯಾನ್ is social animal ಅಂತೇಳಿ ಈತನನ್ನ ಕರ್ಕೊಂತ ಹೋಗ್ತಾರೆ. ಹಾಗಾಗಿ ಈ ತರದಂತ ಒಂದು ವಿಚಾರ, ಈಗ ನಾವ್ ಏನ್ ಪ್ರೆಸೆಂಟ್ ಏನಾಗಿದೇವೋ ಅದೇ ನಮ್ ಸಂಸ್ಕೃತಿ ತಿಳಿಸ್ತದೆ. ಪ್ರೆಸೆಂಟ್ ನಾವ್ ಏನನ್ನ ಈಗ ಅದೀವೋ ಆ ಸಿಚುವೇಶನ್ ನಮ್ ಸಂಸ್ಕೃತಿ ಅಂತಕ್ಕಂಥ ತಿಳಿಸ್ತದೆ ಅಂತಕ್ಕಂಥ ವಿಚಾರಗಳನ್ನ ಇಲ್ಲಿ ಹೇಳ್ತಾರೆ. ಇನ್ನೊಂದು ಕ್ವಶನ್ ಆಗಿದೆ ನೋಡಿ, ಸ್ವಲ್ಪ ಸಮಾಜಶಾಸ್ತ್ರದನ್ನ ಅಪ್ಲೈಡ್ ಇದೇ ತರ ಕ್ವಶನ್ಸ್ ಗಳು ಬರಕತ್ತವ್ರೀಗ. ಓಕೆನಾ? ಮೂರನೇ ಕ್ವಶನ್ ಏನಾಗಿದೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಹೇಳಿಕೆಗಳನ್ನ ತಿಳಿಸಿರಿ ಅಂತ ಕೇಳ್ತಾರೆ. ನಾಲ್ಕು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಸ್ಕೃತಿಯು ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯಗಳು ಮುಂತಾದವುಗಳನ್ನ ಅವಲಂಬಿಸಿ ಏನಾಗೈತೆ ಅಂತ ಕೇಳಿದ್ರೆ ರೂಪುಗೊಂಡೈತ್ರಿ. ಓಕೆ, ಒಂದೇ ಹೇಳಿಕೆ. ಎರಡನೇ ಹೇಳಿಕೆ ಹೇಳ್ತದೆ, ಒಂದು ಸಮಾಜ ಸಂಸ್ಕೃತಿಯು ಮತ್ತೊಂದು ಸಮಾಜ ಸಂಸ್ಕೃತಿಗಿಂತ ಏನಾಗಕದ ಡಿಫರೆಂಟ್ ಆಗದ, ಭಿನ್ನವಾಗದ. ಓಕೆನಾ? ಭಿನ್ನವಾಗಿದೆ. ನಾವು ಯಾವುದೇ ಸಂಸ್ಕೃತಿಯನ್ನ ಉತ್ತಮ ಸಂಸ್ಕೃತಿ, ಮತ್ತೊಂದು ಸಂಸ್ಕೃತಿಯನ್ನ ಕೆಟ್ಟ ಸಂಸ್ಕೃತಿ ಹೇಳಲು ಸಾಧ್ಯವಿದೆ ಅಂತ ಹೇಳ್ತಾರ ಅವ್ರು. ಅದಕ್ಕೆ ನಾಲ್ಕನೇ ಹೇಳ್ತಾರೆ ಗೊತ್ತಾ, ನಾಲ್ಕನೇ ಹೇಳಿಕೆ, ಸಂಸ್ಕೃತಿ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ವರ್ಗಾವಣೆ ಆಗ್ತದೆ ಅಂತ ಹೇಳ್ತಾರೆ. ಓಕೆ, ಎ ಮಾತ್ರ ಸರಿಯಾಗಿದೆ, ABC ಮಾತ್ರ ಸರಿಯಾಗಿದೆ, ABD ಮಾತ್ರ ಸರಿಯಾಗಿದೆ, ABCD ಸರಿಯಾಗಿದೆ. ಓಕೆ, ಆನ್ಸರ್ ಅನ್ನ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ ನೋಡಿ ಬಹಳಷ್ಟು ವಿದ್ಯಾರ್ಥಿಗಳು. Correct, very good. ನಾವು ನಿಮ್ಮ ಆನ್ಸರ್ಗಾಗಿ ಕಾಯುತ್ತಿದ್ದೇವೆ. ನೋಡಿ ಇಲ್ಲಿ ಏನಾಗಕತ್ತದ್ರಿ ಅಂತ ಕೇಳಿದ್ರೆ ABD ಅಂತಕ್ಕಂಥದ್ದು ಏನಾಗಕತ್ತಂದ್ರೆ ಕರೆಕ್ಟ್ ಆನ್ಸರ್. ಸರಿ, ಯಾಕೆ ಒಂದೇ ಹೇಳಿಕೆ ಕರೆಕ್ಟ್ ಅದ? ಏನದ? ಸಂಸ್ಕೃತಿ ಆಯಾ ಸಂಸ್ಕೃತಿ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯತೆಗಳನ್ನ ಅವಲಂಬಿಸಿ ರಚನೆ ಆಗೈತಲ್ಲ, ಅವುಗಳಿಂದ ರೂಪುಗೊಂಡೈತಲ್ಲ, ಇದು ಕರೆಕ್ಟ್ ಅದ. ಹಂಗಂದ್ರೆ ಒಂದು ಸಮಾಜದ ಸಂಸ್ಕೃತಿ ಮತ್ತೊಂದು ಸಮಾಜ ಸಂಸ್ಕೃತಿ ಭಿನ್ನವಾಗಿದೆ, ಭಿನ್ನವಾಗಿದೆ ಅದೇ. ಆದಿವಾಸಿ ಸಂಸ್ಕೃತಿಗೆ ಜೊತೆಗೆ ನಗರವಾಸಿ ಸಂಸ್ಕೃತಿಗೆ ಭಿನ್ನವಾಗಿರ್ತಕ್ಕಂಥ ವ್ಯತ್ಯಾಸವನ್ನು ನೋಡ್ತಾ ಇದೀವಿ ತಾನೇ, ಭಿನ್ನವಾಗಿ ನೋಡ್ಕೊಂತ ಬರ್ತೀವಲ್ಲ. ಹಂಗಂದ್ರೆ ಇದು ಕೂಡ ಕರೆಕ್ಟ್ ಅದ. ಸರ್ ಸಿ ಯಾಕೆ ತಪ್ಪಾಗ್ತಿದೆ ಅಂತ ಕೇಳಿದ್ರೆ, ಈ ಒಂದ್ ಯಾವ್ದೋ ಸಂಸ್ಕೃತಿ ಅದ, ಆ ಸಂಸ್ಕೃತಿನ ಕೆಟ್ಟ ಸಂಸ್ಕೃತಿ ಮತ್ ಇದೊಂದು ಸಂಸ್ಕೃತಿಯನ್ನ ಒಳ್ಳೆ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಸಾಧ್ಯವಿದೆ ಅಂತ ಕೊಟ್ಟಿದ್ದಾರೆ, ಹೀಗಾಗಿ ಸಿ ತಪ್ಪಾಗ್ತದೆ. ಹಂಗ ಡಿ ಹೇಳ್ತದೆ, ಒಂದು ಸಂಸ್ಕೃತಿ ಇನ್ನೊಂದು ಅಂದ್ರೆ ಸಂಸ್ಕೃತಿ ಪೀಳಿಗೆಯಿಂದ ಅಜ್ಜನಿಂದ ಮಗನಿಗೆ, ಮಗನಿಂದ ವಂಶ ಪಾರಂಪರ್ಯವಾಗಿ ಆ ಸಂಸ್ಕೃತಿ ಅಂತಕ್ಕಂಥದ್ದು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಅನುಸರಿಸ್ಕೊಂಡು ಬರ್ತಾ ಇದೆ, ವರ್ಗಾವಣೆ ಆಗ್ತಾ ಇದೆ, ಟ್ರಾನ್ಸ್ಪೋರ್ಟ್ ಆಗ್ತಾ ಇದೆ. ಹೀಗಾಗಿ ಇಲ್ಲಿ ಯಾವುದು ಸರಿ? ABD ಸರಿ ಆಗಿದೆ ಅಂತ ಹೋಗ್ತೀವಿ. ಓಕೆನಾ? ಅದನ್ನ ಹೇಳ್ತಾರ ಅವ್ರು. ನಾಲ್ಕನೇ ಕ್ವಶನ್ ಏನಾಗಿದೆ ನೋಡಿ.
ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾರ. ಈ ಕೆಳಗಿನ ಹೇಳಿಕೆಗಳಲ್ಲಿ ಪ್ರತಿಯೊಂದು ಎಕ್ಸಾಮ್ಗಳಲ್ಲೂ ಕೂಡ ಹೆಲ್ಪ್ ಆಗುತ್ತೆ. TET ಅಷ್ಟೇ ಅಲ್ಲ, ಪ್ರತಿಯೊಂದು ಎಕ್ಸಾಮ್ಗಳು ಕೂಡ ಇಂಥ ಕ್ವಶನ್ಸ್ ಗಳ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಓದ್ಲೇಬೇಕಾಗ್ತದೆ. ಓಕೆನಾ? ನಾವು ಕಲಿಯುತ್ತಿರುವ ಭಾಷೆ ನಮ್ಮ ಹಿರಿಯರಿಂದ ನಮಗೆ ಬಂದಿದೆ. ಓಕೆ, ಒಂದೇ ಹೇಳಿಕೆ ಹೇಳ್ತಾರ. ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳ್ತಾರ, ಅರ್ಥ ಮಾಡ್ಕೊಳ್ಳಿ. ಯಾವ ಹೇಳಿಕೆ ತಪ್ಪಾಗಿದೆ? ಓಕೆ, ನಾವು ಕಲಿಯುತ್ತಿರುವ ಭಾಷೆ ನಮ್ಮ ಹಿರಿಯರಿಂದ ನಮಗೆ ಬಂದಿದೆ. ಎರಡನೇ ಹೇಳಿಕೆ ಹೇಳ್ತಾರೆ, ಸಂಸ್ಕೃತಿಯು ನಿರಂತರವಾಗಿ ಬದಲಾವಣೆಗೆ ಒಳಪಡುವುದಿಲ್ಲ. ಮತ್ ಮೂರನೇದು ಹೇಳ್ತಾರೆ, ಉಡುಪಿನ ಶೈಲಿ, ಕೇಶ ಶೈಲಿ, ಆಹಾರ ಶೈಲಿ ಕಳೆದ 10 ವರ್ಷಗಳ ಯಾವುದೇ ಬದಲಾವಣೆಯನ್ನು ಹೊಂದಿಲ್ಲ. ಓಕೆ, ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಮತ್ತು ಬಿ ಸರಿಯಾಗಿದೆ, ಬಿ ಮತ್ತು ಸಿ ಮಾತ್ರ ಸರಿಯಾಗಿದೆ. ಓಕೆನಾ? ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾರೆ. ರಾಂಗ್ ಇದ್ದಿರ್ತಕ್ಕಂಥ ಸೆಂಟೆನ್ಸ್ ಯಾವುದು ಅಂತ ಕೇಳ್ತಾರ. ರಾಂಗ್ ಇರುವಂತ ಸೆಂಟೆನ್ಸ್ ಯಾವುದು? ವೆರಿ ಗುಡ್, ಕರೆಕ್ಟ್ ಆನ್ಸರ್ ನ ಮಾಡ್ತಾ ಇದ್ರಿ ನೋಡಿ. ಇಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಬಿ ಮತ್ತು ಸಿ ಅಂತಕ್ಕಂಥ ತಪ್ಪಾಗ್ತದೆ, ಎ ಒಂದೇ ಕರೆಕ್ಟ್ ಆಗ್ತದೆ. ಯಾಕಂದ್ರೆ ನಾವೀಗ ಕಲಿಯುತ್ತಿರ್ತಕ್ಕಂಥ ಭಾಷೆ ಏನದಲ್ಲ, ನಮ್ಮ ಹಿರಿಯರಿಂದ ಬಂದಿರತಕ್ಕಂಥದ್ದು ನಮಗೆ ವರ್ಗಾವಣೆ. ಹೀಗಾಗಿ ಏನಾಗತ್ತಂದ್ರೆ ಎ ಮಾತ್ರ ಸರಿಯಾಗದೆ, ಎ ಮಾತ್ರ ಸರಿ. ಆದ್ರೆ ಬಿ ಮತ್ತೆ ಸಿ ಯಾಕೆ ತಪ್ಪಾಗುತ್ತೆ ಅನ್ನೋದು ನೋಡ್ಬೇಕಲ್ಲ. ಓಕೆನಾ? ಸಂಸ್ಕೃತಿ ಅಂತಕ್ಕಂಥದ್ದು ಏನಾಗತ್ತದ, ನಿರಂತರವಾಗಿ ಬದಲಾವಣೆ, ನಿರಂತರವಾಗಿ ಕಂಟಿನ್ಯೂಸ್ ಪ್ರೊಸೆಸ್ ಇರ್ತದೆ, ನಿರಂತರವಾಗಿ ಬದಲಾವಣೆಗೆ ಒಳಪಡುತ್ತದೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಬದಲಾವಣೆಗೆ ಒಳಪಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇದು ತಪ್ಪು. ಕಳೆದ 10 ವರ್ಷಗಳಲ್ಲಿ ಉಡುಪಿನ ಶೈಲಿಯಲ್ಲಿ ಆಗಿರಬಹುದು, ಆಹಾರ ಪದ್ಧತಿಯಲ್ಲಿ ಆಗಿರ್ಬೋದು, ಕೇಶ ಶೈಲಿಯಲ್ಲಿ ಆಗಿರಬಹುದು, ಅಪಾರ ಪ್ರಮಾಣದಲ್ಲಿ ಬದಲಾವಣೆಯನ್ನು ನೋಡ್ತಾ ಇದೀವಿ ನಾವು. ಹೀಗಾಗಿ ಯಾವ್ದು ತಪ್ಪಾಗ್ತದೆ? 10 ಬದಲಾವಣೆ ಕಾಣ್ತಾ ಇದೀವಿ, ಇಲ್ಲಿ ಬದಲಾವಣೆ ಹೊಂದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ತಪ್ಪು. ಹೀಗಾಗಿ ಬಿ ಮತ್ತು ಸಿ ಅಂತಕ್ಕಂಥದ್ದು ಮಾತ್ರ ತಪ್ಪಾಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ. ಐದನೇ ಕ್ವಶನ್ ಏನಾಗಿದೆ ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಯಾಗಿದೆ ಅಂತ ಕೇಳ್ತಾರೆ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ ಅಂತ ಕೇಳ್ತಾರೆ. ಯಾವುದೇ ಸಮಾಜದಲ್ಲಿ ಒಂದೇ ರೀತಿಯ ಎನ್ನುವ ಸಂಸ್ಕೃತಿ ಇರಲು ಸಾಧ್ಯವಿಲ್ಲ ಇದು ಒಂದೇ ಹೇಳಿಕೆ. ವಿವಿಧ ಧರ್ಮ ಜೀವನ ವಿಧಾನ ಆಧರಿಸಿ ಬೇರೆ ರೀತಿಯ ಸಂಸ್ಕೃತಿಗಳು ಕಂಡು ಬರ್ತದೆ. ಇದನ್ನು ನಾವು ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿ ಅಂತೇಳಿ ಕರಿತೀವಿ ಅಂತ ಹೇಳ್ತಾರೆ. ಆನ್ಸರ್ ಅನ್ನ ಮಾಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಯಾಗಿದೆ ಅಂತ ಕೇಳ್ತಾರೆ. ನೀಟಾಗಿ ಕ್ವಶನ್ಸ್ ಅನ್ನ ಓದಿ. ಓಕೆ, ವೆರಿ ಗುಡ್. ಬಹಳಷ್ಟು ವಿದ್ಯಾರ್ಥಿ ಬಹಳ ಆಕ್ಟಿವ್ ರೀತಿಯಾಗಿರ್ತಕ್ಕಂಥ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. Very good sir. Question ಆದ್ರೂ ಏನು ಸರ್? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಮೂರು ಹೇಳಿಕೆ ಸರಿ ಆಗ್ತಾವ್ರಿ. ಓಕೆ, ಯಾವುದೇ ಸಮಾಜದಲ್ಲಿ ಏನಾಗಕತ್ತ ಅಂತ ಕೇಳಿದ್ರೆ ಒಂದೇ ರೀತಿಯಾಗಿರ್ತಕ್ಕಂಥ ಸಂಸ್ಕೃತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೆ ಎರಡನೇ ಹೇಳಿಕೆ ಹೇಳ್ತಾರೆ, ವಿವಿಧ ಧರ್ಮ ಜೀವನ ವಿಧಾನಿಸಿ ಬೇರೆ ಬೇರೆ ಸಂಸ್ಥೆಗಳಿಗೆ ನಮ್ಗೆ ಏನು ಕಂಡು ಬರ್ತಾ ಹೋಗ್ತವೆ ಸಮಾಜದೊಳಗ. ಓಕೆನಾ? ಹೀಗಾಗಿ ನಾವ್ ಏನಂತ ಕರೀತಾರ ಅಂತ ಕೇಳಿದ್ರೆ, ಸಮಾಜದೊಳಗ ವೈವಿಧ್ಯಮಯ ರೀತಿಯಾಗಿರ್ತಕ್ಕಂಥ ಸಂಸ್ಕೃತಿಗಳು ಒಳಗೊಂಡಿದ್ದರಿಂದಾಗಿ ನಾವು ಇದನ್ನೇ ನಾವು ಯಾವ ಸಂಸ್ಕೃತಿ ಅಂತ ಕರೀತಾರ ಅಂತ ಕೇಳಿದ್ರೆ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿ ಅಂತ ಕರೀತಾರ ಅಂತ ಮಾಡ್ಕೊಳ್ಳಿ. ಇದನ್ನ ಏನಂತ ಕರೀತಾರ ಅಂತ ಕೇಳಿದ್ರೆ ಡಿಫರೆಂಟ್ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿ ಅಂತ ಕರೀತಾರೆ. ಹೀಗಾಗಿ ಎ ಬಿ ಸಿ ಮಾತ್ರ ಏನಾಗ್ತಂದ್ರೆ ಸರಿ ಆಗ್ತದೆ ಅಂತ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳನ್ನ ಗುರುತಿಸಿ. ಮೌಲ್ಯಗಳೆಂದ್ರೆ ಸಮಾಜವು ವ್ಯಕ್ತಿಗಳಿಂದ ನಿರೀಕ್ಷಿಸುವ ನಡತೆಯ ಕ್ರಮ ಎಂದು ಭಾವಿಸಬಹುದು. ಒಂದೇ ಹೇಳಿಕೆ. ಎರಡನೇ ಹೇಳಿಕೆ ಹೇಳ್ತಾರೆ, ಸ್ವತಂತ್ರ, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯ, ರಾಷ್ಟ್ರ ಪ್ರೇಮ ಮೊದಲಾದಂತಹ ಮೌಲ್ಯಗಳದಾವೆ. ಪ್ರತಿಯೊಂದು ಸಂಸ್ಕೃತಿ ಯಾವುದೇ ಒಳ್ಳೆಯದು ಯಾವುದು ಕೆಟ್ಟದ್ದು ಎಂಬುದು ನಿರ್ಧರಿಸುವಲ್ಲಿ ಮೌಲ್ಯಗಳು ಏನಾಗಕತ್ತಾವ ಅಂದ್ರೆ ನೆರವಾಗಕತ್ತಾವ ಅಂತ ಹೇಳ್ತಾರ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾದ ಹೇಳಿಕೆ ಅಂತ ಕೇಳ್ತಾರೆ. ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಮತ್ತು ಸಿ ಸರಿಯಾಗಿದೆ, ಎ ಬಿ ಮತ್ತು ಸಿ ಸರಿಯಾಗಿದೆ. Okay, clear, very good. ಹಂಗಂದ್ರ ಇಲ್ಲಿ ಯಾವ ಸರಿ ಆಗ್ತದ್ರಿಪ್ಪ ಅಂತ ಕೇಳಿದ್ರೆ ಎ ಬಿ ಸಿ ಅಂತಕ್ಕಂಥ ಮೂರು ಕರೆಕ್ಟ್ ಆನ್ಸರ್ ಆಗ್ತವೆ. ಇವೆಲ್ಲ ಮೂರು ಹೇಳಿಕೆಗಳು ಕೂಡ ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥ ಹೇಳಿಕೆಗಳೇ ಅಂತ ಹೇಳ್ತಾರೆ. ಒಂದ್ ಹೇಳ್ತಾರ ಅವರು, ನಡತೆಯ ಕ್ರಮ, ಮೌಲ್ಯ ಅಂದ್ರೆ ಹೇಳ್ತಾರೆ. ಮೌಲ್ಯ ಅಂತಕ್ಕಂತ ಒಂದು ಪದವನ್ನು ವ್ಯಾಖ್ಯಾನಿಸ್ತಾರ ಅವರು. ಮೌಲ್ಯ ಅಂದ್ರೇನು ಅಂತಕ್ಕಂತ ಹೆಸರನ್ನ ಏನ್ ಮಾಡ್ತಾರೆ, ವ್ಯಾಖ್ಯಾನಿಸ್ತಾರೆ. ಮೌಲ್ಯಗಳಂದ್ರೇನು? ಒಂದು ಸಮಾಜ ಆ ವ್ಯಕ್ತಿಗಳಿಂದ ನಿರೀಕ್ಷಿಸ್ತಕ್ಕಂತ ಒಂದು ನಡತೆವಾಗಿರ್ತಕ್ಕಂಥ ಕ್ರಮವನ್ನೇ ಆ ವ್ಯಕ್ತಿಯ ಮೌಲ್ಯಗಳು ತಿಳಿಸ್ತವೆ ಅಂತ ಹೇಳ್ತಾರ ಅವ್ರು. ಹಂಗಾದ್ರೆ ಮೌಲ್ಯಗಳು ಯಾವ್ಯಾವು? ಸ್ವತಂತ್ರ ಅಂತಕ್ಕಂಥದ್ದು ಮೌಲ್ಯ, ಪ್ರಾಮಾಣಿಕತೆ ಅಂತಕ್ಕಂಥ ಮೌಲ್ಯ ನನ್ನಲ್ಲಿರ್ತದೆ, ವ್ಯಕ್ತಿಯಲ್ಲಿ ಇರ್ತದಲ್ಲ. ಜೊತೆಗೆ ಶುಚಿತ್ವ, ವಿಧೇಯತೆ, ರಾಷ್ಟ್ರ ಪ್ರೇಮ ಇವೆಲ್ಲವೂ ಕೂಡ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮೌಲ್ಯಗಳಲ್ಲಿ ಬರ್ತವೆ. ಪ್ರತಿಯೊಂದು ಸಂಸ್ಕೃತಿ ಯಾವುದು ಮತ್ತೆ ಒಳ್ಳೆಯದ್ದು ಯಾವುದು ಕೆಟ್ಟದ್ದು ಅಂತಕ್ಕಂಥ ನಿರ್ವಹಣೆ ಮಾಡ್ಲಿ ಯಾವ್ದು ನೆರವಾಗ್ತದೆ ಅಂತ ಕೇಳಿದ್ರೆ ಈ ಮೌಲ್ಯಗಳು ಅಂತಕ್ಕಂಥ ನೆರವಾಗ್ತವೆ. ಹೀಗಾಗಿ ಎ ಬಿ ಸಿ ಡಿ ಸರಿ ಆಗ್ತದೆ. ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಏಳನೇ ಕ್ವಶನ್. ಏಳನೇ ಕ್ವಶನ್ ಏನಾಗಿದೆ? ನಿಯಮಗಳಿಗೆ ಪೂರಕವಾಗಿ ಲೋಕರೂಢಿಗಳು ಮತ್ತು ನೈತಿಕ ನಿಯಮಗಳಿರುತ್ತವೆ. ಓಕೆನಾ? ಲೋಕರೂಢಿಗಳಂದ್ರೆ ಏನು ಅಂತ ಹೇಳ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಗಳನ್ನ ಗುರುತಿಸಿ ಅಂತ ಕೇಳ್ತಾರೆ. ನಿಯಮಗಳಿಗೆ ಪೂರಕವಾಗಿ ಲೋಕರೂಢಿಗಳು ಮತ್ತೆ ನೈತಿಕ ನಿಯಮಗಳಿರುತ್ತವೆ. ಲೋಕರೂಢಿಗಳಂದ್ರೆ ನಾವು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳು ಅಂತ.
ದಿನನಿತ್ಯದ ಚಟುವಟಿಕೆ ಯಾವುದೇ ಅಡೆತಡೆ ಇಲ್ಲದೆ ಸಾಗಲು ಯಾವ ನೆರವಾಗ್ತಾವ ಅಂತ ಕೇಳಿದ್ರೆ, ಈ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಲೋಕ ರೂಢಿಗಳೇನಾಗಕತ್ತಾವ ಅಂದ್ರೆ ನೆರವಾಗಕತ್ತಾವ. ಮೂರು ಹೇಳಿಕೆಯನ್ನು ನೋಡ್ಕೊಂತ ಬಂದಾಗ ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಮತ್ತು ಸಿ ಸರಿಯಾಗಿದೆ. ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಎ, ಬಿ ಮತ್ತು ಸಿ ಸರಿಯಾಗಿದೆ ಅಂತ ಓದ್ತೀವಿ. ಆನ್ಸರ್ ಅನ್ನ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ. ಹಂಗಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಆನ್ಸರ್ ಬರಬರ ಆಗ್ತದ್ರಿ ಅಂತ ಕೇಳಿದ್ರೆ ಮೂರು ಆನ್ಸರ್ ಬರಬರ ಆಗ್ತಾವ ನೋಡ್ರಿ. ಓಕೆ, ನಿಯಮಗಳಿಗೆ ಪೂರಕವಾಗಿ ಲೋಕರೂಢಿಗಳು. ಲೋಕರೂಢಿಗಳಂದ್ರೇನು? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನಾ ದಿನನಿತ್ಯ ಮಾಡ್ತಕ್ಕಂತ ಅಭ್ಯಾಸ, ನಾ ಊಟ ಮಾಡ್ತೀನಿ, ಅದ್ ಲೋಕರೂಢಿಯಿಂದ ಬಂದ್ಬಿಟ್ಟದ. ದಿನನಿತ್ಯ ಊಟ ಹೆಂಗ್ ಮಾಡ್ತಾರ ಅಂತ ಹೇಳ್ಕೊಡ್ತಾರ ಏನ? ಇಲ್ಲ. ಯಾಕ ಮಲ್ಕೋತೀನಿ ನಾನು ದಿನನಿತ್ಯ ಲೋಕರೂಢಿ, ದಿನನಿತ್ಯ ಪದೇ ಪದೇ ಆ ಚಟುವಟಿಕೆಯನ್ನ ಆಗ್ತದೆ ಕೈಗೊತ್ತಿಕೊಳ್ತೀನಿ, ಅದೇ ಲೋಕರೂಢಿಗಳು ಅಂತ. ಪದೇ ಪದೇ ಅದನ್ನ ಏನ್ ಮಾಡಂಗಿಲ್ಲ ಅಂತ ಕೇಳಿದ್ರೆ, ಯಾರು ಬಂದ್ ಏನ್ ಮಾಡಂಗಿಲ್ಲ ಅಂತ ಕೇಳಿದ್ರೆ ಹೇಳ್ಕೊಡಂಗಿಲ್ಲ. ಲೋಕ ರೂಢಿಗಳಾಗ್ಬೇಕಂದ್ರೆ ಒಂದ್ ವ್ಯವಸ್ಥಿತವಾಗಿ ನಿರ್ಧಾರಿತ ಆಗಿರ್ತದೆ ಅಂತ ಹೇಳ್ತಾರೆ. ಜೊತೆಗೆ ಮೂರನೇ ಹೇಳ್ತಾರೆ, ದಿನನಿತ್ಯ ಚಟುವಟಿಕೆ ಸಾಗಬೇಕಂದ್ರೆ ಯಾವುದೇ ಅಡೆತಡೆ ಇಲ್ಲ ಸಾಗಬೇಕಂದ್ರೆ ನಮ್ಗೆ ಯಾವ್ದು ಮುಖ್ಯ ಆಗ್ತದಂದ್ರೆ ಲೋಕ ರೂಢಿ ಅಂತಕ್ಕಂಥದ್ದು ಮುಖ್ಯ ಆಗ್ತದೆ ಅಂತ ಹೇಳ್ತಾರೆ. ಓಕೆನಾ? ಹೀಗಾಗಿ ABC ಸರಿ ಆಗ್ತದೆ. ಸ್ವಲ್ಪ ಕರೆಂಟ್ ಹೋಗಿದೆ. ನಮಸ್ತೆ ನಮಸ್ತೆ. ಇಲ್ಲ, ಕ್ಲಾಸ್ ಇರ್ತದೆ, don't worry, ಕ್ಲಾಸ್ಗೆ ಏನ್ ಸಂಬಂಧ ಬರಲ್ಲ, ಕ್ಲಾಸ್ ಮಾಡ್ತೀನಿ ನಾನು. ಓಕೆನಾ? ಈ ಕ್ವಶನ್ಗೆ ಆನ್ಸರ್ ಮಾಡಿ ನೋಡೋಣ. ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ. ಸಂಸ್ಕೃತಿಗಳು ಬೇರೆ ಬೇರೆಯಾಗಿದ್ದರೂ ಸಹ ಒಂದು ಮತ್ತೊಂದನ್ನ ಗಾಢವಾಗಿ ಪ್ರಭಾವಿಸುವುದು ಕಂಡು ಬರುವುದಿಲ್ಲ. ಭಾರತದಲ್ಲಿ ನೂರಾರು ಬುಡಕಟ್ಟುಗಳು, ಸಾವಿರಾರು ಜಾತಿಗಳು, ಹಲವು ಜನಾಂಗಗಳು, ನೂರಾರು ಭಾಷೆಗಳು, ಹೀಗೆ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿ ಕಂಡು ಬರ್ತದೆ. ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡು ಬರ್ತದೆ. ಈ ಕೆಳಗಿನವುಗಳಲ್ಲಿ ಸೆಂಟೆನ್ಸ್ ಅನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೇಳ್ತಾರೆ. ರಾಂಗ್, ತಪ್ಪಾದ ಹೇಳಿಕೆ. ಓಕೆ, ಸಂಸ್ಕೃತಿಗಳು ಬೇರೆ ಬೇರೆಯಾಗಿದ್ದರೂ ಸಹ ಒಂದು ಮತ್ತೊಂದನ್ನ ಗಾಢವಾಗಿ ಪ್ರಭಾವಿಸುವುದು ಕಂಡು ಬರುವುದಿಲ್ಲ ಅಂತ ಕಂಡು ಬರ್ತದೆ. ಹೀಗಾಗಿ ಇದು ತಪ್ಪಾಗ್ತದೆ. ಭಾರತದಲ್ಲಿ ಮುಖ್ಯವಾಗಿ ನೋಡ್ಕೊಂತ ಬಂದ ನೂರಾರು ಬುಡಕಟ್ಟು ಜನಾಂಗಗಳದಾವೆ, ಸಾವಿರಾರು ಜಾತಿಗಳದಾವೆ, ಹಲವಾರು ಜನಾಂಗಗಳು ಕಂಡು ಬರ್ತವೆ, ನೂರಾರು ಹತ್ತಾರು ಭಾಷೆಗಳು ಕಂಡು ಬರ್ತವೆ. ಹೀಗೆ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿ ಕಂಡು ಬರ್ತದೆ. ಕರೆಕ್ಟ್ ಅದ. ಭಾರತ ಹೆಂಗದ ಅಂತ ಕೇಳಿದ್ರೆ ವಿವಿಧತೆಯೊಳಗೆ ಏಕತೆ ಕಂಡು ಬರ್ತದ. ಇವು ಸಿ ಅನ್ನು ಕೂಡ ಕರೆಕ್ಟ್ ಅದ. ಹಂಗಂದ್ರೆ ಎ ತಪ್ಪಾಗ್ತಂದ್ರೆ ಎ ಮಾತ್ರ ತಪ್ಪು, ಆಪ್ಷನ್ಸ್ ಎ ಅಂತಕ್ಕಂಥದ್ದು ಏನಾಗತ್ತಂದ್ರೆ ಇಲ್ಲಿ ಅದಕ್ಕೆ ನೋಡ್ಬೇಕು. ಕ್ವಶನ್ ಪೇಪರ್ ಕೂಡ ಇದೇ ತರ ಇರ್ತದ್ರಿ. ಓಕೆನಾ? ಈ ಕೆಳಗಿನವುಗಳಲ್ಲಿ ಯಾವುದು ಸಂಸ್ಕೃತಿಯ ಅಂಶಗಳಲ್ಲ ಅಂತ.
ಈ ಕೆಳಗಿನವುಗಳಲ್ಲಿ ಯಾವುದು ಸಂಸ್ಕೃತಿಯ ಅಂಶಗಳಲ್ಲ ಅಂತ ಕೇಳ್ತಾರ. ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ನಿರ್ಧಾರಗಳು. ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಓಕೆ, ಆನ್ಸರ್ ಅನ್ನ ಮಾಡಿ. Very good, very good. ಹಂಗಂದ್ರೆ ಯಾವುದು ಸಂಸ್ಕೃತಿಯ ಅಂಶಗಳಲ್ಲ ಅಂತ ಕೇಳ್ತಾರೆ. ನಿರ್ಧಾರಗಳು ಅಂತಕ್ಕಂಥದ್ದು ಏನಾಗತ್ತ ಅಂದ್ರೆ ಸಂಸ್ಕೃತಿಯ ಅಂಶ. ನೋಡಿದ ಪಡಿಗೆ ಗೊತ್ತಾಗ್ತದಲ್ಲ, ನಂಬಿಕೆಗಳು ಕೂಡ ಸಂಸ್ಕೃತಿಯ ಅಂಶಗಳೇ, ಮೌಲ್ಯಗಳು ಕೂಡ ಸಂಸ್ಕೃತಿಯ ಅಂಶಗಳೇ, ಜೊತೆಗೆ ನೈತಿಕ ನಿಯಮಗಳಂತ ಏನು ಬರ್ತಾವ ಅವು ಕೂಡ ಸಂಸ್ಕೃತಿಯ ಅಂಶಗಳೇ. ಆ ನಿರ್ಧಾರಗಳು ಅಂತಕ್ಕಂಥದ್ದು ಏನಾಗಂಗಿಲ್ಲ ಅಂತ ಕೇಳಿದ್ರೆ ಸಂಸ್ಕೃತಿಯ ಅಂಶಗಳಾಗಂಗಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ 10ನೇ ಕ್ವಶನ್ ಏನಾಗಿದೆ ನೋಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಲೋಕ ರೂಢಿಗಳಲ್ಲ? ಆನ್ಸರ್ ಮಾಡಿ. ನಿರ್ಧರಿಸುವುದು, ಊಟ ಮಾಡುವುದು, ಶುಭಾಶಯ ಹೇಳುವುದು, ಮೇಲಿನ ಎಲ್ಲವೂ. ಅಂದ್ರ ಲೋಕ ರೂಢಿಗಳು ಅಂತಕ್ಕಂಥದ್ದು ಆಗಲೇ ಮುಂಚೆ ಹೇಳಿದ್ನಲ್ಲ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ ನೋಡಿ. Very good. ಈ ಕೆಳಗಿನ ಯಾವುದು ಲೋಕ ರೂಢಿಗಳಲ್ಲ ಅಂತ ಕೇಳಿದ್ರೆ ಮೇಲಿನ ಎಲ್ಲವೂ ಲೋಕ ರೂಢಿಗಳೇ. ಮೇಲಿನ ಎಲ್ಲವೂ ಏನಾಗಕತ್ತ ಅಂತ ಕೇಳಿದ್ರೆ ಸರಿ ಅಂತಕ್ಕಂಥದ್ದು ಬರ್ತದೆ. ನಿದ್ರಿಸುವುದು, ಊಟ ಮಾಡುವುದು, ಶುಭಾಶಯ ಹೇಳುವುದು ಎಲ್ಲವೂ ಕೂಡ ಲೋಕ ರೂಢಿಗಳೇ. ಲೋಕ ರೂಢಿಗಳಂದ್ರೆ ದಿನನಿತ್ಯ ಆ ಕೆಲಸದನ್ನ ತೊಡಗುತ್ತಾ ಇರಬೇಕು. ಮಲಕುವುದಾಗಿರ್ಬೋದು, ನಿದ್ರೆ ಮಾಡುವುದು, ಊಟ ಮಾಡಿ. ಯಾರು ಬಂದು ಹೇಳ್ಕೊಡಲ್ಲ ಊಟ ಹೆಂಗ್ ಮಾಡ್ಬೇಕಂತ ದಿನ ಹೇಳ್ಕೊಡ್ತಾರ? ಇಲ್ಲ, ಅದು ನಮ್ಗೆ ದಿನನಿತ್ಯ ಬಂದಿರತಕ್ಕಂಥ ರೂಢಿಗಳಾಗ್ಬಿಟ್ಟಿರ್ತವೆ ಅಂತ ಓದ್ತೀವಿ ನಾವು. ಓಕೆನಾ? ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಭಿನ್ನವಾದ ಮೌಲ್ಯವಾಗಿದೆ? ಅರ್ಥ ಮಾಡ್ಕೊಳ್ಳಿ ಕ್ವಶನ್. ಈ ಕೆಳಗಿನವುಗಳಲ್ಲಿ ಯಾವುದು ಭಿನ್ನವಾದ ಮೌಲ್ಯಗಳಾಗಿವೆ ಅಂತ ಓದ್ತೀವಿ. ಭಿನ್ನವಾದ, ಡಿಫರೆಂಟ್ ಆಗಿರ್ತಕ್ಕಂಥದ್ದು ಅಂತ. ಯಾರು ಕ್ವಶನ್ ಅಂಡರ್ಸ್ಟ್ಯಾಂಡಿಂಗ್ ಆಗುದಿಲ್ಲ ಅಂದ್ರು ಇದ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಲೋಕ ರೂಢಿಗಳಲ್ಲ ಅಂತ, ಲೋಕ ರೂಢಿಗಳಲ್ಲ ಅಂತ ಕೇಳಿದ್ದಾರೆ. ಮೇಲಿನ ಎಲ್ಲವೂ ಸರಿ, ಕ್ಲಿಯರ್. ಈ ನೋಡಿ, ಸ್ವಾತಂತ್ರ್ಯ, ಪ್ರಾಮಾಣಿಕತೆ, ಪಕ್ಷಪಾತತೆ, ವಿಧೇಯತೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಿನ್ನವಾದ ಮೌಲ್ಯವಾಗಿದೆ? ಮೌಲ್ಯಗಳಲ್ಲಿ ಇದು ಯಾವುದು ಅಲ್ಲ ಅಂತ ಈ ಕೆಳಗಿನ ಕೊಟ್ಟಿರೋದ್ರಲ್ಲಿ ಯಾವುದು ಮೌಲ್ಯವಲ್ಲ ಅಂತ ಕೇಳ್ತಾರ ಅವ್ರು.
ಬರಬರದ ನೋಡಿ. ಸ್ವಾತಂತ್ರ್ಯ, ಪ್ರಾಮಾಣಿಕತೆ, ಪಕ್ಷಪಾತತೆ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ ನೋಡಿ. ಮುಖ್ಯವಾಗಿ ನೋಡ್ಕೊಂಡ ಬಂದ ಈ ಕೆಳಗಿನ ಯಾವುದು ಭಿನ್ನವಾದ ಮೌಲ್ಯವಾಗಿದೆ ಅಂತ ಕೇಳಿದ್ರೆ ಪಕ್ಷಪಾತತೆ ಯಾವುದು ಅಲ್ಲ ಅಂತ. ಓಕೆ, ಪಕ್ಷಪಾತತೆ ಅಂತಕ್ಕಂಥದ್ದಲ್ಲ. ಸ್ವಾತಂತ್ರ್ಯ ಅಂತಕ್ಕಂಥ ಮೌಲ್ಯ, ಪ್ರಾಮಾಣಿಕತೆ ಅಂತಕ್ಕಂಥ ಮೌಲ್ಯ, ವಿಧೇಯತೆ, ಪ್ರಾಮಾಣಿಕತೆ, ಪಕ್ಷಪಾತತೆ ಅಂತಕ್ಕಂಥ ಮೌಲ್ಯದೊಳಗೆ ಇದು ಇಲ್ಲ ಅಂತಕ್ಕಂಥ ನೋಡ್ಕೊಂತ ಬಂದ ಭಿನ್ನವಾದ ಅಂತ ಕೇಳಿದ್ರೆ ಸಿ ಅಂತಕ್ಕಂಥದ್ದು ಏನಾಗುತ್ತದೆ ಇಲ್ಲಿ ನೋಡ್ಕೊಂತ ಬರ್ತೀವಿ. ಇಲ್ಲಿ ನೋಡಿ ಹೇಳ್ತಾರ ಅವರು, ಸ್ವಾತಂತ್ರ್ಯ ಆಗಿರ್ಬೋದು, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯ, ಇದೇನು ರಾಷ್ಟ್ರ ಪ್ರೇಮ, ಇವೆಲ್ಲವೂ ಕೂಡ ಮೊದಲಾದಂತ ಮೌಲ್ಯಗಳು ಬರ್ತವೆ. ಮೌಲ್ಯಗಳಂದ್ರೆ ಇಷ್ಟೇ, ಅರ್ಥ ಮಾಡ್ಕೊಂಡ್ ಬಿಡಿ. ಸಮಾಜ ಏನ್ ಮಾಡಕತ್ತದ ಅಂತ ಕೇಳಿದ್ರೆ ವ್ಯಕ್ತಿಗಳಿಂದ ನಿರೀಕ್ಷೆ ಮಾಡಕತ್ತದ. ಸಮಾಜ ಒಂದ್ ಎಕ್ಸ್ಪೆಕ್ಟೇಷನ್ ಮಾಡಕತ್ತದ. ಒಂದ್ ಸಮಾಜ ಒಬ್ಬ ವ್ಯಕ್ತಿ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೆಯಲ್ಲ, ಅದು ಒಂದು ಕ್ರಮಕ್ಕೆ ನಾವು ಮೌಲ್ಯ ಅಂತ ಹೇಳ್ತೀವಿ ಅಂತ. ಓಕೆನಾ? ಹೀಗಾಗಿ ಪ್ರತಿಯೊಂದು ಸಂಸ್ಕೃತಿ ಯಾವುದೇ ಒಳ್ಳೆಯದು ಯಾವುದು ಕೆಟ್ಟದು ಎಂಬುದನ್ನು ನಿರ್ಧರಿಸುವಲ್ಲಿ ಮೌಲ್ಯಗಳು ಏನಾಗಕತ್ತಾವ ಅಂದ್ರೆ ಸಹಾಯಕ ಆಗಿ ಕೆಲಸ ಮಾಡಕತ್ತಾವೆ. ಕ್ಲಿಯರ್? ನೆಕ್ಸ್ಟ್ ಕ್ವಶನ್ ನೋಡಿ, 12ನೇ ಕ್ವಶನ್. ಸಂಸ್ಕೃತಿ ಯಾವುದನ್ನು ಅವಲಂಬಿಸಿ ರೂಪುಗೊಂಡಿಲ್ಲ ಅಂತ ಹೇಳ್ತಾರ. ಸಂಸ್ಕೃತಿ ಯಾವುದನ್ನ ಅವಲಂಬಿಸಿ ರೂಪುಗೊಂಡಿಲ್ಲ? ಓಕೆ, ಭೌಗೋಳಿಕ ರಚನೆ, ಪರಂಪರೆ, ಪಕ್ಷಪಾತತೆ ಅಂತಂದ್ರೆ ಬೇರೆ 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 ಮಾಡೋದಂತ, ಅಥವಾ ಅಲ್ಲೊಂದ್ ಮಾಡೋದು ಇಲ್ಲೊಂದ್ ಮಾಡೋದು ಅಂತ ಪಕ್ಷಪಾತತೆ ಅಂತ ಕರೀತಾರ ಅದನ್ನ. ಓಕೆನಾ? ಭೌಗೋಳಿಕ ರಚನೆ, ಪರಂಪರೆ, ಮಾನವನ ಅಗತ್ಯತೆಗಳು, ಮಾನವನ ಹಸ್ತಕ್ಷೇಪ. ವೆರಿ ಗುಡ್. ಸಂಸ್ಕೃತಿ ಯಾವುದನ್ನ ಅವಲಂಬಿಸಿ ರೂಪುಗೊಂಡಿಲ್ಲ ಅಂತ ಕೇಳಿದ್ದಾರೆ. ಈ ಮಾನವನ ಹಸ್ತಕ್ಷೇಪ ಇಟ್ಟುಕೊಂಡು ಏನಾಗಿಲ್ಲ ಅಂತ ಕೇಳಿದ್ರೆ ಸಂಸ್ಕೃತಿ ಅಂತಕ್ಕಂಥದ್ದು ಏನಾಗಿಲ್ಲ ಅಂದ್ರೆ ರೂಪುಗೊಂಡಿಲ್ಲ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ ಅಂತ. ಮಾನವನ ಹಸ್ತಕ್ಷೇಪ ಅಂತಕ್ಕಂಥ ಬರಂಗಿಲ್ಲ ಅಂತ ಹೇಳ್ತಾರ. ಸಂಸ್ಕೃತಿ ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯಗಳು ಮುಂತಾದವುಗಳ ಅವಲಂಬಿಸಿ ರೂಪುಗೊಂಡಿದೆ. ಸಮಾಜ ಸಂಸ್ಕೃತಿ ಮತ್ತೊಂದು ಸಮಾಜ ಸಂಸ್ಕೃತಿಗಿಂತ ಹೆಂಗದ ಅಂತ ಕೇಳಿದ್ರೆ ಭಿನ್ನವಾಗಿರ್ತಕ್ಕಂಥ ಸಂಸ್ಕೃತಿನ ನೋಡ್ಕೊಂತ ಬರ್ತಾ ಇದ್ದೀವಿ. ಆದ್ದರಿಂದ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಸಂಸ್ಕೃತಿ ಮತ್ತೊಂದು ಸಂಸ್ಕೃತಿ, ಮತ್ತೊಂದು ಸಂಸ್ಕೃತಿನ ಕೆಟ್ಟ ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯನ್ನ ಒಳ್ಳೆ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರಗಳನ್ನ ಬಹಳ ಚಂದ ಸ್ಪಷ್ಟನೆ ಪಡಿಸಿಕೊಂಡು ಹೋಗ್ತಾರೆ ಅಂತಕ್ಕಂಥ. ಕ್ಲಿಯರ್? ನೆಕ್ಸ್ಟ್ ಕ್ವಶನ್ ಇಲ್ಲೊಂದಾಗಿದೆ ನೋಡಿ. ಲೋಕ ರೂಢಿಗಳೆಂದರೆ ನಾವು ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ನಿಯಮಗಳು, ನಿರ್ಧಾರಗಳು, ಚಟುವಟಿಕೆಗಳು, ಮೇಲಿನ ಯಾವುದು ಅಲ್ಲ. ಆನ್ಸರ್ ಅನ್ನ ಮಾಡಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ ನೋಡಿ. Very good, correct. ನಿಯಮಗಳು, ನಿರ್ಧಾರಗಳು, ಚಟುವಟಿಕೆಗಳು, ಮೇಲಿನ ಯಾವುದು ಅಲ್ಲ.
ಲೋಕ ರೂಢಿಗಳೆಂದ್ರೆ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ. ಓಕೆ, ಇಲ್ಲಿ ಏನಾಗಕತ್ತ ಚಟುವಟಿಕೆಗಳು ಅಂತಕ್ಕಂಥದ್ದು ಏನಾಗಕ್ಕಂದ್ರೆ ಕರೆಕ್ಟ್ ಆನ್ಸರ್ ಆಗಾಕತ್ತ ಅದನ್ನೇ ಹೇಳ್ತಾರೆ ನೋಡಿ. ನಿಯಮಗಳಿಗೆ ಪೂರಕವಾಗಿ ಲೋಕ ರೂಢಿಗಳು ಮತ್ತು ನೈತಿಕ ನಿಯಮಗಳೇನಾಗಕತ್ತವ ಅಂದ್ರೆ ಇರ್ತವೆ. ಲೋಕ ರೂಢಿಗಳಂದ್ರೆ ಇಷ್ಟೇ, ನಾವು ದಿನನಿತ್ಯ ಜೀವನದೊಳಗೆ ಮತ್ತೆ ಮತ್ತೆ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಆ ಚಟುವಟಿಕೆ ತೊಡಗ್ತೀವಿ. ಹೀಗಾಗಿ ನಾವ್ ಏನಂತ ಕರೀತಾರೆ ಅಂದ್ರೆ ಲೋಕ ರೂಢಿಗಳಂತ ಕರೀತಾರೆ. ಊಟ ಮಾಡೋದಾಗಿರ್ಬೋದು, ನಿದ್ರೆ ಮಾಡೋದು ಯಾವ್ದು, ಸುಭಾಷಯ ಹೇಳೋದಾಗಿರ್ಬೋದು, ಎಲ್ಲವೂ ಕೂಡ ಲೋಕ ರೂಢಿಗಳಂತ ಕರೀತಾರೆ. ಈ ಚಟುವಟಿಕೆ ಹೆಚ್ಚು ಯೋಚಿಸದೆ ರೂಢಿಯ ಆಧಾರದ ಮೇಲೆ ಏನಾಗತ್ತಂದ್ರೆ ಮಾಡ್ತಾ ಹೋಗ್ತವೆ ಅನ್ನೋದಕ್ಕೆ ಏನ್ ಮಾಡ್ಕೊಂತ ಬರ್ತೀವಿ ಅಂದ್ರೆ ಚರ್ಚೆಯನ್ನ ಮಾಡ್ಕೊಂತ ಬರ್ತಾ ಹೋಗ್ತೀವಿ ಅಂತ. ಓಕೆನಾ? ಓಕೆ ಓಕೆ ವಿದ್ಯಾರ್ಥಿಗಳೇ, ಇನ್ನೊಂದಷ್ಟು ವಿಚಾರ ಏನಂತಂದ್ರೆ ಇನ್ನುವರೆಗೂ ಯಾರೆಲ್ಲ ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ಮತ್ತೆ ನಾನು ನಾಳೆಯ ತರಗತಿ ಒಳಗೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದಷ್ಟು ವಿಚಾರ, TET batch ಈಗಾಗಲೇ ಅನೌನ್ಸ್ ಆಗಿದೆ. 1ನೇ ತಾರೀಕಿನಿಂದ ಈ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಅದರ ಜೊತೆಗೆ HSTR ಮತ್ತು GPSTR ಜೊತೆಗೆ TET ಸಂಬಂಧಪಟ್ಟ ಒಂದು ಬ್ಯಾಚ್ ಕೋರ್ಸ್ ಕೂಡ ಆರಂಭ ಆಗೈತ್ರಿ. ಅದರ ಜೊತೆಗೆ BPEd ಜೊತೆಗೆ CPEd ಕೋರ್ಸ್ಗಳು ಕೂಡ ಆರಂಭ ಆಗೈತ್ರಿ. ತಾವೆಲ್ಲರೂ ಅತ್ಯಂತ ವಿಶಿಷ್ಟ ರೀತಿಯ ಒಳ ಕೋರ್ಸ್ಗಳು ನಿಮ್ಗೆ ಬರ್ತಾ ಹೋಗ್ತವೆ. ಉತ್ತಮ ಪ್ರತಿಭಾವಂತ ಶಿಕ್ಷಕರು ನಿಮ್ಗೆ ಪಾಠ ಬೋಧನೆ ಮಾಡ್ತಾ ಹೋಗ್ತಾರೆ. ಇವೆಲ್ಲ ಅನುಭವಗಳನ್ನ ನೀವು ಪಡ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತಿನ ನೋಡ್ರಿ, ಇನ್ನೇನ ಡೌಟ್ ಅದ ಅಂತ ಕೇಳಿದ್ರೆ ನೀವ್ ಏನ್ ಮಾಡ್ರಿ ಅಂತ ಕೇಳಿದ್ರೆ ಕೂಡ್ಲೆ ಈ ನಂಬರ್ಗೆ ಕರೆ ಮಾಡುವುದ್ರ ಮುಖಾಂತರವಾಗಿ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ನೀವು ಸಂಪರ್ಕವನ್ನು ಪಡ್ಕೊಳ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಾಳೆ ಸಂಜಿಕೆ ಒಳಗ ಮತ್ತೊಂದು ವಿಚಾರ ಇಟ್ಟುಕೊಂಡು ಮತ್ತೊಂದು ಹೊಸ ಕ್ವಶನ್ಸ್ ಗಳ ಜೊತೆಗೆ ನಿಮ್ಮನ್ನ ಬಂದು ಮೀಟ್ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಆದಷ್ಟು ಬೇಗ. ಧನ್ಯವಾದಗಳು.